ನಮಸ್ಕಾರ. ನಾವು ಗೌರವವನ್ನು ಎಲ್ಲರೂ ಬಯಸ್ತೀವಿ. ಎಲ್ಲರಿಂದ ಗೌರವ ನಮಗೆ ಬೇಕು, ಎಲ್ಲರೂ ನಮ್ಮನ್ನು ಗೌರವದಿಂದ ಕಾಣಬೇಕು ಅಂತೇಳಿ ನಾವೆಲ್ಲರೂ ಬಯಸ್ತೀವಿ. ಗೌರವ ಎಲ್ಲರಿಗೂ ಬೇಕು. ಗೌರವ ಸುಮ್ಮನೆ ಸಿಗಲ್ಲ. ನಾವು ಕೇಳಿದ್ರು ಯಾರೂ ಕೊಡಲ್ಲ. ನೋಡಪ್ಪ, ನನಗೆ ಮರ್ಯಾದೆ ಕೊಡು ಅಂತಂದ್ರೆ ಆಯ್ತು ಕೊಡ್ತೀನಿ ತಗೋ, ನೋಡೋಣ ತಗೋ ಸೊ ಅಂತ ಕೊಡಲ್ಲ. ಮರ್ಯಾದೆ ನಾವು ಗಳಿಸ್ಬೇಕಾಗ್ತದೆ, ಗೌರವ ನಾವು ಗಳಿಸ್ಬೇಕಾಗ್ತದೆ. ಅದನ್ನು ಸುಮ್ಮನೆ ತೊಗೊಂತೀವಿ ಅಂದ್ರೆ ಕೊಡ್ರಪ್ಪ ಅಂದ್ರೆ ಯಾರು ಕೊಡಲ್ಲ. ಆ ಗೌರವವನ್ನು ನಾವು ಗಳಿಸೋದು ಹೆಂಗೆ? ಗೌರವವನ್ನು ಗಳಿಸ್ಬೇಕಂದ್ರೆ ನಾವು ಏನು ಮಾಡ್ಬೇಕು? ಗೌರವಯುತವಾಗಿ ಬದುಕಬೇಕಂದ್ರೆ ನಾವೆಲ್ಲ ಬಯಸ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಅವಮಾನಗಳು ಆಗ್ತವೆ. ಆದ್ರೆ ಅವಮಾನಗಳು ಕೆಲವು ಸಂದರ್ಭದಲ್ಲಿ ಆಗ್ಯಾವ ಅಂತೇಳಿ ಬದುಕೇ ಬರ್ಬಾದಾಗಿ ಹೋಗಿಲ್ಲ, ಬರ್ಬಾದ್ ಆಗಲ್ಲ. ಅದರಿಂದ ಪೂರ್ತಿ ಬದುಕೇ ಹಾಳಾಗಿ ಹೋಗಲ್ಲ. ಮಾನ ಸಮ್ಮಾನಗಳು ಎರಡೂ ಇರ್ಬೇಕು ಬದುಕಿನಾಗ. ಮಾನನೂ ಇರಬೇಕು, ಸಮ್ಮಾನವೂ ಇರಬೇಕು, ಅವಮಾನವೂ ಇರಬೇಕು. ಇವು ಇದ್ದಾಗೆ ಇದು ಗೌರವ. ಅವು ಮಾನ ಸಮ್ಮಾನ ಅವಮಾನಗಳು ಆಗಾಗ ಬಂದು ಹೋಗುವ ಅತಿಥಿಗಳಿದ್ದಂಗೆ. ಅವು ಆಗಾಗ ಬಂದು ಹೋಗುವ ಅತಿಥಿಗಳಿದ್ದಂಗೆ. ಗೌರವ ಸದಾ ಜೊತೆಗಿರುವ ಮಿತ್ರನಂತೆ, ಸದಾ ಜೊತೆಗಿರುವ ಮಿತ್ರನಂತೆ. ಅದನ್ನು ನಾವು ಗಳಿಸ್ಕೊಂಡು ಉಳಿಸ್ಕೊಂಡೇವು ಅಂದ್ರೆ ನಮ್ಮ ಜೊತೆಗಿರ್ತದೆ. ಗಳಿಸಿದ ನಂತರ ಉಳಿಸ್ಕೊಳ್ಳಿಲ್ಲ ಅಂದ್ರೂ ಹೋಗಿಬಿಡ್ತದೆ. ಗಳಿಸ್ಲಿಲ್ಲ ಅಂತ ಇದೇ ಅಲ್ಲ. ಅದು ಗಳಿಸಿದ ಮೇಲೆ, ಗೌರವ ಗಳಿಸಿದ ಮೇಲೆ ಉಳಿಸ್ಬೋದು ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಹೆಂಗೆ ಒಬ್ಬ ಮಿತ್ರನನ್ನು ಗಳಿಸಿದ ನಂತರ ಆ ಮಿತ್ರತ್ವವನ್ನು ಉಳಿಸ್ಕೋಬೇಕಾಗ್ತದೆ. ಉಳಿಸ್ಕೊಳ್ಳಿಲ್ಲ ಅಂದ್ರೆ ಮಿತ್ರತ್ವ ಹೋಗಿಬಿಡ್ತದೆ. ಹಂಗೆ ಗೌರವನು ಶಾಶ್ವತವಾದ ಬಂದಂಥ ಅದು ಉಳಿಸ್ಕೊಳ್ಳೋ ಕೆಲಸ ನಮ್ಮಿಂದ ಆಗಬೇಕು. ಹೆಂಗೆ ಗಳಿಸೋ ಕೆಲಸ ಆಗಿರ್ತದೆ, ಉಳಿಸೋ ಕೆಲಸ ನಮ್ಮಿಂದ ಆಗಬೇಕು. ನಾವು ಸಂಪತ್ತು, ಅಧಿಕಾರ, ಇತರೆ ವಿಚಾರಗಳನ್ನು ಮೋಸ ವಂಚನೆಗಳಿಂದ ಗಳಿಸ್ಬೋದು. ಮೋಸ ವಂಚನೆಯಿಂದ ಗಳಿಸಿ ಮತ್ತು ಪ್ರಾಮಾಣಿಕರಂತೆ ಇರ್ಬೋದು. ಗೌರವ ಮಾತ್ರ ಹಂಗಾಗಲ್ಲ. ನಮ್ಮಲ್ಲಿ ಪ್ರಾಮಾಣಿಕತೆಯಿಂದ ಮಾತ್ರ ಅದನ್ನು ಗಳಿಸಕ್ಕೆ ಸಾಧ್ಯ ಅಲ್ಲ.
ಪ್ರಾಮಾಣಿಕತೆಯಿಂದ ಮಾತ್ರ ಅದನ್ನು ನಾವು ಗಳಿಸ್ಬೋದು. ಮೋಸ ವಂಚನೆಗಳಿಂದ ಅದನ್ನು ಗಳಿಸೋಕ್ಕೆ ಆಗೋದಿಲ್ಲ ಗೌರವವನ್ನು. ಮತ್ತು ನಾವು ಬಯಸ್ತೇವಂತಂದ್ರೆ ಯಾರೂ ನಮ್ಗೆ ಗೌರವ ಕೊಡಲ್ಲ. ಅದು ನಮ್ಮ ಕೆಲಸಗಳನ್ನು ನೋಡಿ, ನಮ್ಮ ವ್ಯಕ್ತಿತ್ವವನ್ನು ನೋಡಿ, ನಮ್ಮ ಗುಣಗಳನ್ನು ನೋಡಿ, ನಮ್ಮ ನಡೆನುಡಿಗಳನ್ನು ನೋಡಿ ಅದು ತೂಗಿ ಕೊಡ್ತಾರೆ ಅದಕ್ಕೆ ಎಲ್ಲರೂ. ಕೆಲವರು ಸುಮ್ಮನೆ ನಮಸ್ಕಾರ ಅಂತಾರೆ ಕೆಲವೊಂದು ಸಾರಿ, ಅದು ಪಕ್ಕ ಗೌರವ ಅಲ್ಲ. ಮನಸ್ಸಿನಾಗ ಒಂದು ಅಭಿಮಾನ ಇರ್ತದೆ, ನಮ್ಮವರು ಒಳ್ಳೆಯವರು ಅಂತ. ಆ ಅಭಿಮಾನ ಇತ್ತಂದ್ರೆ ಅವ್ರು ನಮಸ್ಕಾರ ಅಂದ್ರೆ ಸಾಕು, ಅದು ಗೌರವ ನಮ್ಗೆ. ಅಂಥದ್ದು ಇಷ್ಟಪಡ್ತೀವಿ ಎಲ್ಲರೂ. ಮನಸ್ಸಿನಾಗ ಸ್ವಲ್ಪ ಜಾಗ ತಗೋಬೇಕು, ಗೌರವ ಅದು ಜಾಗ ಜಾಗ ತಗೊಂಡಾಗ ಮಾತ್ರ ಗೌರವ ಸಿಗ್ತದೆ. ಸೊ ಚುನಾವಣೆ ಸಂದರ್ಭದಲ್ಲಿ ಹಿಂಗೆ ಮಾಡ್ದಂಗೆ ಆಗ್ಬೋದು. ದೊಡ್ಡ ದೊಡ್ಡ ನಾಯಕರು ಅವಾಗ ಹಿಂಗೆ ಮಾಡ್ತಾರೆ ಚುನಾವಣೆ ಸಂದರ್ಭದಲ್ಲಿ. ಆದ್ರೆ ಅದೇ ಚುನಾವಣೆ ಗೆದ್ದ ನಂತರ ನಾವು ಅವ್ರಿಗೆ ಹಿಂಗೆ ಮಾಡ್ತೀವಿ, ನಾವು ಅವ್ರು ಹೆಂಗೆ ಮಾಡಿರ್ತಾರೆ ಹಂಗೆ ನಮ್ಮದು ಹಂಗೆ ಇರ್ತದೆ. ಅಂದ್ರೆ ಅವ್ರು ಭಾಳ ದೊಡ್ಡ ಅಭಿಮಾನ ತುಂಬ ಕಡಿಮೆ. ಈ ರೀತಿಯಾಗಿ ಗೌರವವನ್ನು ನಾವು ಗಳಿಸ್ಬೇಕಂದ್ರೆ ಪ್ರಾಮಾಣಿಕತೆಯಿಂದಲೇ ಗಳಿಸಕ್ಕೆ ಸಾಧ್ಯ ಆದ ಹೊರತು, ನಮ್ಮ ಪರಿಶ್ರಮದಿಂದ ಪ್ರಾಮಾಣಿಕತೆಯಿಂದ ಅದನ್ನು ಗಳಿಸ್ಬೋದು ಹೊರತು ಮೋಸ ವಂಚನೆಗಳಿಂದ ಗಳಿಸಕ್ಕೆ ಸಾಧ್ಯ ಇಲ್ಲ. ದುಡ್ಡು ಸಂಪತ್ತು ಅದು ಇದು ಮೋಸ ವಂಚನೆ ಅಂತಂದು ಗಳಿಸ್ಬೋದು ನಾವು. ಗೌರವ ಹಂಗಿಲ್ಲ. ಗಳಿಸಿದ ನಂತರ ಗೌರವ ಉಳಿಸ್ಕೊಂಡು ಹೋಗೋ ಕೆಲಸ ಮಾಡ್ಬೇಕಾಗ್ತದೆ. ಉಳಿಸ್ಕೊಂಡು ಹೋಗ್ಬೇಕಂದ್ರೆ ನಾವು ಗಳಿಸಕ್ಕೆ ಏನು ಶ್ರಮ ಪಟ್ಟಿರ್ತೀವಿ ಅದರಷ್ಟೇ ಶ್ರಮ ಉಳ್ಸೋಕ್ಕೂ ಶ್ರಮ ಪಡ್ಬೇಕಾಗ್ತದೆ. ಇಲ್ಲಿ ಶ್ರಮದಿಂದ ಗಳಿಸಿದೇವೆ ಅಂದ್ರೆ ಗೌರವ ಅದು ಬಹಳ ದಿನ ಉಳಿಯೋದು. ನಮ್ಮೊಳಗಿನ ಮನೋಭಾವದಿಂದ ಗಳಿಸ್ಬೇಕು ನಾವು. ನಮ್ಮ ಮನೋಭಾವನೆ ಅಷ್ಟು ಪರಿವರ್ತನೆ ಚೆನ್ನಾಗಿ ಮಾಡ್ಕೊಂಡೇವು ಅಂದರೆ, ನಮ್ಮ ನಡೆ ನುಡಿಗಳು ಅಷ್ಟು ಚೆನ್ನಾಗಿ ಮಾಡ್ಕೊಂಡೇವು ಅಂದರೆ ಅದು ಯಾವಾಗಲೂ ಇರ್ತದೆ. ಯಾಕಂದ್ರೆ ನಾವು ಯಾವಾಗಲೂ ಅಷ್ಟೇ ಮಾತಾಡ್ತಿರ್ತೀವಿ. ಹಿಂಗಿದ್ರೂ ಹಂಗೆ ಮಾತಾಡ್ತಾರೆ, ಹಂಗಿದ್ರೂ ಸೇಮ್ ಮಾತಾಡಿರ್ತೀವಿ. ಮಾತಿನಲ್ಲಿ ವ್ಯತ್ಯಾಸ ಆಗೋದು ಬೇಡ, ನಮ್ಮ ನಡೆನುಡಿಗಳಲ್ಲಿ ವ್ಯತ್ಯಾಸ ಆಗೋದು ಬೇಡ. ಅಷ್ಟಾಯಿತು ಅಂದರೆ ಒಂದು ಪ್ರಾಮಾಣಿಕತೆ, ಒಂದು ಸತ್ಯ, ಒಂದಿಷ್ಟು ದಯೆ, ಪ್ರೀತಿ, ಕರುಣೆಗಳು, ಇಂಥ ಮಾನವೀಯ ಗುಣಗಳನ್ನು ನಮ್ಮಲ್ಲಿ ಸೇರಿಸ್ಕೊಂಡ್ಬಿಟ್ಟೇವು ಅಂದ್ರೆ ಸಾಕು, ಗೌರವ ತಾನೇ ಬಂದ್ಬಿಡ್ತದೆ. ಯಾವುದೇ ದೊಡ್ಡ ದೊಡ್ಡ ಇದು ಬೇಕಾಗಿಲ್ಲ. ಒಂದಿಷ್ಟು ಮಾನವೀಯ ಗುಣಗಳು, ಒಂದಿಷ್ಟು ಪ್ರಾಮಾಣಿಕತೆ ಇದರಿಂದೇ ಗೌರವ ಸಿಗ್ತದೆ. ಗೌರವ ಖರೀದಿಸೋ ಕರೆನ್ಸಿಗಳು ಪ್ರಾಮಾಣಿಕತೆ ಮತ್ತು ಮಾನವೀಯ ಗುಣಗಳು. ಇವುದ್ರಿಂದ ಮಾತ್ರ ನಾವು ಗೌರವವನ್ನು ಖರೀದಿಸಲಿಕ್ಕೆ ಸಾಧ್ಯ ಇದೆ, ಪಡೀಲಿಕ್ಕೆ ಸಾಧ್ಯ ಇದೆ. ಅದರ ಹೊರತು ಮತ್ತೊಂದು ದಾರಿನೇ ಇಲ್ಲ ಅದಕ್ಕೆ.
ಇದಕ್ಕೆ ಗೌರವವನ್ನು ನಾವು ಗಳಿಸ್ಬೇಕು ಅಂದರೆ ನಮ್ಮಲ್ಲಿ ಒಂದಿಷ್ಟು ಪ್ರಾಮಾಣಿಕತೆ ಬೇಕು. ನಮ್ಮ ಮಾತಿಗೆ ನಾವು ಬದ್ಧರಾಗಿರುವಂತಹ ಮನೋಭಾವ ನಮಗೆ ಬೇಕು. ಒಂದಿಷ್ಟು ಮಾನವೀಯ ಗುಣಗಳು ನಮ್ಮಲ್ಲಿ ಅಳವಡಿಸಿಕೊಂಡಿರಬೇಕು. ಅಂದಾಗ ಮಾತ್ರ ಗೌರವ ಸಿಗಕ್ಕೆ ಶುರುವಾಗ್ತದೆ. ಮತ್ತು ಒಂದ್ಸರಿ ಗೌರವ ಸಿಗಕ್ಕೆ ಶುರುವಾಯಿತು ಅಂದರೆ ನಾವು ಆ ಗುಣಗಳು ಹಂಗೆ ಉಳಿಸ್ಕೊಂಡು ಹೋಗ್ತೀವಿ ಅಂದ್ರೆ ಕೊನೆಯವರೆಗೂ ಗೌರವ ಸಿಗ್ತದೆ. ಕೊನೆಯವರೆಗೂ ಒಂದು ಗೌರವ ಸಿಗ್ತದೆ. ಆ ಗೌರವಕ್ಕಾಗಿ ಅನೇಕರು ಅದೆಷ್ಟೋ ತ್ಯಾಗಗಳನ್ನು ಮಾಡ್ಯಾರ. ಆ ಒಂದು ಮರ್ಯಾದೆಗಾಗಿ, ಮರ್ಯಾದೆಯಿಂದ ಬದುಕಬೇಕಂದ್ರೆ ಲಜ್ಜೆಗೆಟ್ಟು ಬದುಕೋದಿಲ್ಲ ಅಂತ. ಲಜ್ಜೆಗೆಟ್ಟು ಬದುಕೋದು ಯಾರು ಇಷ್ಟಪಡಲ್ಲ. ಮರ್ಯಾದೆಯಿಂದ ಬದುಕುವುದು, ನಾಚಿಕೆ ಇಲ್ಲಾರ್ದೆ ಬದುಕ್ತೀವಿ ಅಂತಾರೆ ಕೆಲವೊಂದು ಕಡೆ. ಹಂಗೆ ಬದುಕಕ್ಕೆ ಯಾರು ಇಷ್ಟಪಡಲ್ಲ. ಎಲ್ಲರೂ ಗೌರವದಿಂದ ಬದುಕಕ್ಕೆ ಇಷ್ಟಪಡ್ತಾರೆ. ಆದರೆ ಕೆಲವೊಂದು ಸ್ಥಿತಿಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ. ಆದರೆ ತಿಳಿದು ತಿಳಿದು ಮೋಸ ಮಾಡ್ತಾರಲ್ಲ ಅಂಥವ್ರಿಗೆಂದೂ ಗೌರವ ಸಿಗಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಗೌರವ ಸಿಗ್ತದೆ. ಗೌರವ ಪ್ರಾಮಾಣಿಕತೆ ಸಿಗ್ತದೆ. ಧನ್ಯವಾದಗಳು.